ಏನಂದ್ರ ಸ್ಕ್ಯಾನಿಂಗ್ ಯಾಕೆ ಹೊಂಟೀವಿ ಅಂತಂದ್ರೆ ನನ್ಗಿನ್ನ ಹೊಟ್ಟೆ ಬೇನೆ ಕಮ್ಮಿನೇ ಆಗಿಲ್ಲ.
ನಾರ್ಮಲ್ ಆಗೋದು ಡೌಟು, ಸಿಜರಿನು ಆಗ್ಬೋದು ಅಂತ ಹೇಳಕತ್ತಾರ. ಈಗಿಂದು ತೂಕ ಎಷ್ಟೈತೆ ಗೊತ್ತಾ ನಿಮಗೆ? ಸೊ ಫೈನಲಿ ಸ್ಕ್ಯಾನಿಂಗ್ ಮಾಡ್ಸ್ಕೊಂಡ್ ಬಂದೀವಿ. ಮಮತಾಗ ಒಂಥರ ಬೇಜಾರಾಗೋರ್ ಥರ ಹೇಳ್ಬಿಟ್ರು ಡಾಕ್ಟ್ರು. ಭಯ ಏನು ಅಕ್ಕ ಓಡ್ರನಾಗತ್ತಾರ, ನಮ್ಗೆ ಅದು ಟೆನ್ಷನ್ ಆಗತೈತಿ. ಬೆನ್ನು ಮೂಳೆ ಅಲ್ಲ ಇದು?
ಹಾಂ, ಇದು ಬೆನ್ನು ಮೂಳೆದು, ಇದು ಬ್ರೈನ್ದು.
ಹಾಂ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to Khiladi Jodi YouTube channel. So ಏನಪ್ಪ ಅಂದ್ರೆ ಇವತ್ತು ಮಮತಾಗ ಸ್ಕ್ಯಾನಿಂಗ್ ಮಾಡ್ಸ್ಕೊಂಬರಕ್ಕೆ ಹೊಂಟೀವಿ. ಸೊ ಇವತ್ತು ಹೋಗಂಬ್ರಿ. ಇವಾಗ 5 ತಿಂಗಳಲ್ಲ ಮಮತಾಗ, ಎಷ್ಟು ತಿಂಗಳು ಅಂತ ಭಾಳ ಜನ ಕಮೆಂಟ್ ಹಾಕಿದ್ರೆ, ಇವಾಗ 5 ತಿಂಗಳು ಮಮತಾಗ. ಸ್ಕ್ಯಾನಿಂಗ್ ಮಾಡ್ಸ್ಕೊಂಬರಕ್ಕೆ ಹೊಂಟೀವಿ, ನೋಡಮ್ರಿ. 5 ತಿಂಗಳಿಗೆ ಏನೋ ಮೂಮೆಂಟು ಕಾಲು ಕೈ ಎಲ್ಲ ಕಾಣಿಸ್ತಾವಿಲ್ಲ ಅಂತ ನೋಡಮ್ರಿ. ಮಾಡ್ಸ್ಕೊಂಬರಕ್ಕೆ ಹೊಂಟೀವಿ. ಅವಾಗ ಕಾಣಿಸ್ಯಾವಂತ ಮಮತಾಗ, ಇವಾಗ ಒಂದ್ಸಲ ಫುಲ್ ಕಾಣಿಸುತ್ತಾ ನೋಡಮ್ರಿ. Let's go.
ಏನಂದ್ರ ಸ್ಕ್ಯಾನಿಂಗ್ ಯಾಕೆ ಹೊಂಟೀವಿ ಅಂತಂದ್ರೆ ನನ್ಗಿನ್ನ ಹೊಟ್ಟೆ ಬೇನೆ ಕಮ್ಮಿನೇ ಆಗಿಲ್ಲ. ಅದು ಅವಾಗವಾಗ ಬರ್ತಾನೆ ಇರುತ್ತೆ. ಅದ್ರ ಸಂಬಂಧ ಸುಮ್ಮನೆ ಯಾಕೆ ಒಂದು ಸ್ಕ್ಯಾನಿಂಗ್ ಮಾಡಿಸ್ಕೊಂಬಂದ್ಬಿಟ್ರಾಯ್ತು ಅಂತ ಹೊಂಟೀವಿ. ಏನು ಹೇಳ್ತಾರೋ ಗೊತ್ತಿಲ್ಲ ಡಾಕ್ಟ್ರು. ಹೋಗ್ರಿ, ಹೋಗಿ ಬಂದು ಏನಂತ ತಿಳಿಸ್ತೀವಿ ನಿಮಗೆ.
ಅವಾಗ ಹೊಟ್ಟೆ ಬೇನೆ ಬಂದಿತ್ತಲ್ಲ, ಸ್ವಲ್ಪ ಸ್ವಲ್ಪ ಅವಾಗ ಅವಾಗ ಬ್ಯಾನೆ ಆಗ್ತಿರುತ್ತಂತ.
ಹಾಂ, ಸಡನ್ನಾಗಿ ಒಮ್ಮದೊಮ್ಮಲ್ಗೆ ಬ್ಯಾನಿ ಆಗ್ಬಿಡುತ್ತೆ, ಕುಂದ್ರಕ್ಕಾಗಲ್ಲ, ಅದಕ್ಕೆ ಹೋಗ್ಬೇಕು.
ಬರ್ರಿ ಹೋಮ್ರಿ, ಸ್ಕ್ಯಾನಿಂಗ್ ಮಾಡ್ಸ್ಕೊಂಬಂದ್ರೆ ಎಲ್ಲ ಗೊತ್ತಾಗುತ್ತೆ ಏನಾಗುತ್ತೆ, ಏನೋ ಪ್ರಾಬ್ಲಮ್ ಐತಂದ್ರೆ ಅಲ್ಲ. ಸುಮ್ಮನೆ ಡಾಕ್ಟ್ರ್ ಏನು ಕೇಳಿದ್ವಿ ಅವಾಗ ಏನಾಗಿಲ್ಲ ಅಂತ ಅಂದಿದ್ರು.
ಏನು ಆಗಲ್ಲ ಅಂದಿದ್ರು, ಅದಕ್ಕೆ ಸ್ಕ್ಯಾನಿಂಗ್ ಮಾಡಿಸ್ಕೊಂಬಂದ್ಮೇಲೆ ಏನು
ನಮಗೊಂದು ಸ್ವಲ್ಪ ಕ್ಲಾರಿಟಿ ಗೊತ್ತಾಗುತ್ತೆ. ಹೆಂಗಾನ ಸ್ಕ್ಯಾನಿಂಗ್ ಮಾಡಿಸ್ಬೇಕಾಗಿತ್ತು ನಾವು.
5 ತಿಂಗಳಿಗೆ ಮಾಡಿಸ್ಬೇಕಾಗಿತ್ತು, ಅದಕ್ಕೆ ಈಗ
5 ತಿಂಗಳು ಹೆಂಗಾನ ಸ್ಕ್ಯಾನಿಂಗ್ ಮಾಡಿಸ್ಬೇಕಾಗಿತ್ತಲ್ಲ, ಸುಮ್ಮನೆ ಯಾಕೆ ಮಾಡಿಸ್ಬಿಡಮ್ಮ ಅಂತಂದ್ಬಿಟ್ಟು ಹೊಂಟೀವಿ. ಸೊ ಬರ್ರಿ ಹೋಗಮ್ರಿ. ಸೊ ಹಾಸ್ಪಿಟ್ಲಿಗೆ ಬಂದೀವಿ. ಮಮತಾಗ ವಾಟ್ರ್ ಕೊಡಿ ಅಂತ ಹೇಳ್ಯಾರ, ಅದಕ್ಕೆ 1 ಲೀಟ್ರ್ ವಾಟ್ರ್ ಚಾಕ್ಲೇಟ್ ತಗೊಂಡು ಬರ್ರಿ, ಅಲ್ಲಿ ಕುಂತ ಹೋಗಮ್ರಿ. ತಗೋರಿ ಮೇಡಮ್ ರಿಪೋರ್ಟ್ ನಿಮ್ಗೆ. ಮಮತಾ ಡಾಕ್ಟ್ರು ಊಟ ಮಾಡು ಊಟ ಮಾಡು ಊಟ ಮಾಡು ಅಂತ ಹೇಳೋದ್ರಾಗ ಏನೈತೆ, ಊಟ ಅಂತೂ ಮಾಡವಳ್ಳ.
ಊಟ ಮಾಡಾಕ ನೀನು ಮಾಡ್ಕೊಡ್ತೇನೆ
ನಾ ಮಾಡಿಕೊಡೋಕ್ಕಾಗಲ್ಲ ಅಲ್ಲ.
ನೋಡು. ನಿನ್ನೆ ಒಂದು ಉಪ್ಪಿಟ್ಟು ಮಾಡಕ್ ಬಂದಿಲ್ಲ ನಿನಗೆ.
ಯಾರು ಮಾಡಿ, ನೀನೇ ಮಾಡಿದೇನ?
ಮತ್ತೆ ಅದನ್ನೆಲ್ಲ ಒತ್ತಿಸಿಟ್ಟಿ ಮಾಡಂತ.
ಬರಲ್ಲ, ಮತ್ತೆ ಏನು ಮಾಡಕ್ಕೆ ನಾವು? ಈಗೀಗ ಈಕಿಂದು ತೂಕ ಎಷ್ಟೈತೆ ಗೊತ್ತಾ ನಿಮಗೆ? ಎಷ್ಟೈತೆ?
50.
ಖುಷಿ ಪಡು.
ನನಗೆ ಈಕಿನ ಮೇಲೆ ಭಾಳ ಸಿಟ್ಟು ಹೊಂಟೈತಿ. ನನಗೆ ವಿಡಿಯೋ ಮಾಡೋಕ್ಕೆ ಇಷ್ಟ ಆಗಲ್ಲಾಗೈತಿ. ಎಷ್ಟು ಹೇಳ್ತ್ನ ಊಟ ಮಾಡು, ಹೊಟ್ಟೆ ತುಂಬ ಊಟ ಮಾಡು ಅಂದ್ರೆ ಕೂಡ ಊಟ ಮಾಡಲ್ಲ
ಊಟ ಮಾಡು ಊಟ ಮಾಡು ಅಂದ್ರ ಊಟ ಹೋದ್ರ ಮಾಡ್ತಾರ, ಹೋಗಿಲ್ಲ ಅಂದ್ರೂ ಮಾಡ್ತೀನಿ ನಾನು.
ಸುಮ್ಮನೆ.
ಇದೇ ನಮ್
ಸೊ ಫೈನಲಿ ಸ್ಕ್ಯಾನಿಂಗ್ ಮಾಡ್ಸ್ಕೊಂಬಂದೀವಿ. ಮಮತಾಗ ಒಂಥರ ಬೇಜಾರಾಗೋರ್ ಥರ ಹೇಳ್ಬಿಟ್ರು ಡಾಕ್ಟ್ರು. ಸೊ ಹೋಗಿ ಬಂದೀವಿ. ಡಾಕ್ಟ್ರು ಏನಪ್ಪ ಅಂದ್ರಂದ್ರೆ ಆಕಿದು ನಿನ ನಾರ್ಮಲ್ ಆಗೋದು ಡೌಟು, ಸಿಜರಿನು ಆಗ್ಬೋದು ಅಂತ ಹೇಳಕತ್ತಾರ. ಅದೇನೋ ಮಗು ನಿನ್ನ ಇದ್ರಂಗೆ ಆಗಿಲ್ಲ, ಅದೆಲ್ಲ ತಿರುಗಬೇಕು ಅಂತ ಏನೇನೋ ಹೇಳಕತ್ತಾರ. ಭಯ ಏನು ಒಕ್ಕ ಅನ್ನಕತ್ತಾರ. ನಮ್ಗೆ ಅದು ಟೆನ್ಷನ್ ಆಗತೈತಿ. ಹೇಳ, ಏನಂದ್ರೆ?
ಏನಂತಾರೆ, ಏನು ಆಗುತ್ತ, ಟೆನ್ಷನ್ ತಗೋಬೇಡ್ರಿ ಅಂತ.
ಅದೇನೋ ಆಗೈತೆ ಅಂದ್ರಲ್ಲಿ.
ಅದೇ ಅದು ಮಗು ಮೂಮೆಂಟ್ ಆದಾಗ ಸರಿ ಹೋಗುತ್ತಾ ಅಂತಾರೆ. ಅವ್ರೇನಂದ್ರೆ 10% ಕನ್ಫರ್ಮ್ ಹೇಳೋಕ್ಕಾಗಲ್ಲ, 90% ಕನ್ಫರ್ಮ್ ಹೇಳ್ತೀನಿ ಅಂತ.
ಈಗ ಮಮತಾಗ ಸಿಜರಿನ್ ಆಗುತ್ತೋ ನಾರ್ಮಲ್ ಆಗುತ್ತೋ ಗೊತ್ತಾಗಲಾಗೈತಿ. ಮಮತಾಗ ಜಾಸ್ತಿ ಸಿಜರಿನ್ ಆಗುತ್ತಂತ ಹೇಳಕತ್ತಾರ ಡಾಕ್ಟ್ರು. ನನಗೆ ಅದು ಅರ್ಥ ಆಗಲಾಗೈತಿ. ಫಸ್ಟ್ ಟೈಮ್ ಮಗು ನಾರ್ಮಲ್ ಆಗೈತಿ, ಇವಾಗ ನೋಡ್ರೆ ಸಿಜರಿನ್ 99% ಇಲ್ಲ ಅಂತಾರೆ, 10% ಡೌಟ್ ಅನ್ನಕತ್ತಾರ. ನನಗೆ ಗೊತ್ತಾಗಲಾಗೈತಿ. ಹೇಳ.
ಏನು ಹೇಳ?
ರಿಪೋರ್ಟ್ ತೋರಿಸು.
ರಿಪೋರ್ಟ್.
ಇಲ್ಲಿ ಕಾಣಿಸುತ್ತೆ ನೋಡ್ರಿ ಬೇಬಿ ಮೂಮೆಂಟ್, ಬೇಬಿ ಇಲ್ಲಿ ಕಾಣಿಸುತ್ತಲ್ಲ.
ಇಲ್ಲೆಲ್ಲ ಇರೋದು ಅದೇ. ಇಲ್ಲಿ ಬೆನ್ನು ಮಜಲ್ಸ್ ಇದಾಗೈತೆ ಇಲ್ಲ, ಇಲ್ಲಿ ಹಿಂಗೆ ಉಲ್ಟಾ ಆಗೈತೆ ನೋಡಿ.
ಬೆನ್ನು ಮೂಳೆ ಅಲ್ಲ ಇದು? ಹಾಂ.
ಇದು ಬೆನ್ನು ಮೂಳೆದು, ಇದು ಬ್ರೈನ್ದು ತಲೆ.
ಹಾಂ.
ನನಗಂತೂ ಭಾಳ ಟೆನ್ಷನ್ ಆಗತ್ ಬಿಟ್ಟೈತಿ. ನನಗೆ ಸ್ಕ್ಯಾನಿಂಗ್ ಮಾಡ್ಸೋತನ ಖುಷಿ ಐತೆ. ಡಾಕ್ಟ್ರ್ ಹಂಗೆ ಹೇಳಿದ ತಕ್ಷಣ ಒಂಥರ ಬೇಜಾರಾಗತೈತಿ. ಏನು ಮಾಡೋದು? ಹೇಳು ಏನಾದ್ರು.
ಏನು ಹೇಳು, ನನಗೆ ಒಂದು ಟೆನ್ಷನ್ ಹಾಕೊಂಡೈತಿ.
ಏನು ಟೆನ್ಷನ್ ಹೋಕ್ಕಂದೈತಿ?
ಅದ್ರಾಗ ಬೇರೆ ನಿನ್ನ ಟೆನ್ಷನ್.
ಏನು ಹೋಕ್ಕಂದೈತಿ ಹೇಳಿ ಟೆನ್ಷನ್?
ಇದ್ರ ಟೆನ್ಷನ್ ಹಾಕೊಂಡೈತಿ ನನಗೆ.
ಮತ್ತು ಅದ್ರ ಟೆನ್ಷನ್ ಹೇಳು.
ಏ
ಏನು ಪ್ರಾಬ್ಲಮ್ ನಿಂದು?
ಪ್ರಾಬ್ಲಮ್ ಏನಿಲ್ಲ, ಕೂಸು ತೆಳಗಿರ್ಬೇಕು, ಕೂಸು ಮ್ಯಾಲೈತೆ ಅಂತ. ಏನು ಟೆನ್ಷನ್ ತಗೋಬೇಡ್ರಿ, ಅದು ಮೂಮೆಂಟ್ ಆಗೋ ಹೊತ್ತಿಗೆಲ್ಲ ತೆಳಗೆ ಬರುತ್ತ ಅಂತ ಅಂದಾರ. ಅದೇ ಹೇಳಕ್ಕಾಗಲ್ಲ. ನೀರು ಜಾಸ್ತಿ ಕುಡೀರಿ ಅಂತಂದ್ರು, ಬಿಸಿ ನೀರು ಕುಡಿಬೇಕಂತ ಡೈಲಿ.
ನನಗೆ ಮಮತಾ ನಿಜವಾಗ್ಲೂ ಭಾಳ ಸಿಟ್ಟು ಬಂದ್ಬಿಡುತ್ತೆ. ಮಮತಾ ನೋಡಿದ್ರೆ ಏನು ಮಾಡ್ತಾಳೆ ಆಕಿಗೆ? ಬೆಳಗ್ಗೆ ಬಿಸಿನೀರು ಕೊಡಲ್ಲ, ಏನು ಕುಡಿಯಲ್ಲ ಆಕಿ. ಬೆಳಗ್ಗೆ ಎದ್ದ ತಕ್ಷಣ ಚಾವು ಬೇಕು ಆಕಿಗೆ. ಹೋಗಿ ಹಾಲಿನ ಪ್ಯಾಕೆಟು.
ಚಾವಲ್ಲ.
ಸುಮ್ಮನೆ ಇತ್ತು ಬಿಡಪ್ಪಿ ನಮಗೆ.
ಕೇಳು, ಚಾ ಎದಕ್ಕೆ ಕುಡಿತೀನಿ ನಾನು ಫಸ್ಟ್ ಗೊತ್ತಿರ್ಲಾರ್ದೆ ಮಾತಾಡಬೇಡ್ರಿ.
ಹಾಂ, ಹೇಳ ಹೇಳ ಹೇಳ, ಎದಕ್ಕೆ ಕುಡಿತಿ?
ನನಗೆ ಬೆಳಗ್ಗೆ ಎದ್ದಿದ ತಕ್ಷಣ ಹಶ್ವಾಗುತ್ತೆ, ಏನಾನ ತಿನ್ಬೇಕು ಅನಿಸ್ತಿರುತ್ತೆ.
ಹ್ಞೂ. ತಿನ್ನಬ ಅಲ್ಲ, ರಾತ್ರಿ ಮಾಡಿ ಬೆಳಗ್ಗೆ ಮಾಡಿದ್ದು ನೈಟ್ ಮಾಡಿದ್ದಿರುತ್ತಲ್ಲ.
ಫಸ್ಟ್ ಕೇಳು, ಹಸು ಅಂತಂದ್ರೆ ಒಮ್ಮಲಿಗೆ ಎದ್ದಿದ ತಕ್ಷಣನೇ ಊಟ ಮಾಡ್ಬೇಕಂತ ಅನ್ಸಲ್ಲ.
ಹ್ಞೂ.
ಒಟ್ನಾಗ ನನ್ಗೆ ಏನಾದರೂ ತಿನ್ನಬೇಕು ಅನ್ಸುತ್ತೆ, ಅದಕ್ಕೆ ನಾನು ಚಹಾ ಕುಡಿತೀನಿ.
ನೀನು ಚಹಾ ಕುಡಿಯೋ ಬದ್ಲಿ ಅದನ್ನು ಬಿಸಿ ಮಾಡ್ಕೊಂಡು ಹಾಲು ಕುಡಿ.
ಹ್ಞೂ ಸರಿ ಬಿಡ, ಆಯಿತಾ.
ಈಗಲಿಂದ ಚಹಾ ಕುಡಿಬೇಕಪ್ಪ ನಾ ಹೇಳಿ ನೋಡಿ ಬೇಸ.
ಚಹಾ ಕುಡಿಬೇಕಾ? ನೀನೇ ಚಹಾ.
ಚಹಾ ಕುಡಿಬೇಕು ನೀನು, ಅವಾಗ ಮಾತಾಡ್ತ ನಾನು.
ಸರಿ.
ಈಕಿಂದು ಯಾವಾಗ ಇದ್ದೇ ಪ್ರಾಬ್ಲಮ್. ಈ ಹೊಟ್ಟೆ ತುಂಬ ಉಣ ಅಂತ ಇರುತ್ತೆ ಡಾಕ್ಟ್ರು, ಹೊಟ್ಟೆ ತುಂಬ ಉಣೋದೇ ಇಲ್ಲ. ಮತ್ತು ಬೆಳಗ್ಗೆ ಚಹಾ ಕುಡಿಯೋದ್ರಿಂದ ಈಕಿಗೆ ಊಟ ಕೂಳು ಹೋಗೋದಾಗೈತಿ, ಹೊಟ್ಟೆ ತುಂಬ ಊಟ ಮಾಡಲ್ಲ, ಚಹಾ ಕುಡಿತಾಳೆ. ಮತ್ತು ಮಧ್ಯಾಹ್ನ ಸಾಯಂಕಾಲ ಕೂಡ ಚಹಾ ಬೇಕು ಈಕಿಗೆ.
ಸಾಯಂಕಾಲ ಚಹಾ ಕುಡಿಯಲ್ಲ, ಮುಚ್ಕೊಂಡು.
ಇವತ್ತು ಸಾಯಂಕಾಲ ಕುಡ್ದಿಲ್ಲ ನೀನು?
ಹ್ಞೂ, ಇವತ್ತು ಬೆಳಿಗ್ಗೆ ಎಲ್ಲಿ ಕುಡ್ದೀನಿ ನಾನು? ಬೆಳಿಗ್ಗೆ ಚಹಾ ಕುಡ್ದೀನಿ, ಚಹಾ ಮಾಡೀನ ರೀ ನಾನು?
ಮಧ್ಯಾಹ್ನ ಸಾಯಂಕಾಲ ಕುಡ್ದಿಲ್ಲ?
ಮಧ್ಯಾಹ್ನ ಕುಡ್ದಿಲ್ಲ ಅಪ್ಪಿ, ಪ್ರಾಮಿಸ್ ಕುಡ್ದಿಲ್ಲ.
ಸಾಯಂಕಾಲ?
ಹಾಂ, ಸಂಜೆ ಕಾಫಿ ಕುಡ್ದೀನಿ, ನಿನಗೂ ಕೊಟ್ಟಿನಿಲ್ಲ ನಾನು.
ಅಲ್ಲ, ಕೊಟ್ಟಿದ್ದೀವಿ ನನಗೆ ಅದೆಲ್ಲ. ನೀನು ಒಟ್ಟ ಕುಡಿಯೋಕೆ ಹೋಗ್ಬಾರ್ದು, ಹಾಲು ಮಾತ್ರ.
ಹ್ಞೂ ಸರಿ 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 ಸರಿ.
ನಿಜವಾಗ್ಲೂ ನಮಗೆ ತಲೆ ಖರಾಬ್ ಆಗತ್ತೆ ಬಿಡುತ್ತೆ ಡಾಕ್ಟ್ರ್ ಹಂಗೆ ಹೇಳಿದ ತಕ್ಷಣ.
ಅವ್ರು ಏನಂದ್ರ ಒಂದಿನ ಬಿಟ್ಟು ಒಂದಿನ ಎಳ್ನೀರು ಕುಡಿಬೇಕಂತ, ಒಂದಿನ ಬಿಟ್ಟು ಒಂದಿನ ಸೊಪ್ಪು ಉಣ್ಬೇಕಂತ, ಅಂದರೆ ಅರ್ಧ ಹಣ್ಣು ತಗೋಬೇಕಂತ,
ಹ್ಞೂ.
ಹಿಂಗಂತ ಹೇಳಿದ್ರು.
ಡೈಲಿ ಬಿಸಿನೀರು ಕುಡಿ ಅಂದರು.
ಕುಡಿಯಕೈತೆ?
ಕುಡ್ದಿಲ್ಲ, ಇನ್ಮ್ಯಾಲಿಂದ ಕುಡಿತೀನಿ ಬಿಸಿನೀರು.
ನೀನು ಚಹಾ ಕುಡಿಯೋದ್ರಿಂದ ಪ್ರಾಬ್ಲಮ್ ಆಗತೈತೆ.
ಜಾಸ್ತಿ ಟೆನ್ಷನ್ ತಗೋಬಾರ್ದಂತ ಅರ್ಥ ಆಯ್ತಾ?
ಏನು ಮಾಡಕ್ಕೆ ತಲೆ ಖರಾಬ್ ಆಗತೈತೆ ನನಗೆ.
ಅರ್ಧ ಟೆನ್ಷನ್ ನನ್ನ ಮಗಳು ಕೊಡ್ತಾರೆ.
ಸಾನ್ವಿ ಬೇರೆ ಹಾಲು ಬಿಡಿಸ್ಬೇಕು. ಹಾಲು ಬಿಡೋವಳು ಹಾಕಿ ನೋಡಿದ್ರೆ ಏನು ಮಾಡ್ಬೇಕು ಗೊತ್ತಾಗಲ್ಲ ಐತೆ ನಮಗೆ. ಅಲ್ಲಿ ಹೋಗಿ ಬಿಟ್ಟು ಬಂದ್ವಿ, ಇಲ್ಲಿ ಬಂದ ತಕ್ಷಣ ಅದೇ ಕೆಲಸ ಮಾಡ್ತಾಳೆ ಆಕಿನ. ತಲೆ ಖರಾಬ್ ಆಗ್ಬಿಡುತ್ತೆ. ನೋಡ್ರ, ಬೆಳಗ್ಗೆ ಅರ್ಧ ಲೀಟ್ರ್ ಹಾಲು ತಗೊಂಬರ್ತೀನಿ. ಈಗೇನು ಮಾಡ್ತಾಳೆ? ಬೆಳಗ್ಗೆ ಮತ್ತೆ ದಿನ ತರಲ್ಲ ಹಾಲು.
ಮುಚ್ಕೊಂಡಿರು, ಯಾವ್ದೇ ದುಕಾನಕ್ಕೆ ಹೋಗಲ್ಲ.
ಹಾಂ, ನೀ ಒಟ್ಟು ಹಾಲು ತಂದು ತಗೊಂಬಂದ ನೀ ನಾನು ಕುಡಿತಿಲ್ಲ.
ಹಾಂ.
ಮತ್ತೆ?
ಹೆಂಗಂತ ಹೇಳು.
ಮತ್ತೆ ಚಹಾ ಕುಡಿಯೋಕೆ ಅದನ್ನು ಯೂಸ್ ಮಾಡ್ತಿ, ಅದ ಹಾಲು ಬಿಸಿ ಮಾಡ್ಕೊಂಡು ಕುಡಿಬೇಕು.
ಕುಡಿಬೇಕು, ಅದ್ರ ಜೊತೆಗೆ ಏನಿರಲ್ಲಲ್ಲ, ಅದಕ್ಕೆ ನನಗೆ ಬರೀ ಹಾಲು ಕುಡಿಯೋದು ಅನ್ಸಲ್ಲ.
ಹ್ಞೂ.
ಹ್ಞೂ ಅಂದ್ರೆ.